ಸಂಪೂರ್ಣವಾಗಿ ಜೀವನದಲ್ಲಿ ಗೆಲ್ಲತಕ್ಕಂಥ ವ್ಯವಸ್ಥೆಗಳಾಗಲಿ, ನೆಮ್ಮದಿಯ ಬದುಕು ಇರಲಿ, ಋಣಮುಕ್ತ ಜೀವನ ಇರಲಿ, ಆರೋಗ್ಯಪೂರ್ಣ ಜೀವನ ಇರಲಿ, ಮಕ್ಕಳ ಭವಿಷ್ಯ ಒಳ್ಳೆಯದಾಗಲಿ, ಮಗಳ ಭವಿಷ್ಯ ಅದ್ಭುತವಾದ ಸಾಧನೆಯೊಂದಿಗೆ ಮುಂದುವರಿಯಲಿ, ನಿಮ್ಮ ಮನದಿಚ್ಛೆಗಳು ಈಡೇರಲಿ, ಸಂಪೂರ್ಣವಾಗಿ ಯಶಸ್ಸಾಗಿ ಆಗಬೇಕಾದಾಗಲಿ, ಬರಬೇಕಾದ ಬರಲಿ, ಕೊಡಬೇಕಾದಕ್ಕೆ ವ್ಯವಸ್ಥೆಗಳಾಗಲಿ, ಋಣಮುಕ್ತ ಜೀವನ ಆಗಲಿ. ಈ ಜಾಗಕ್ಕೆ ಬಂದಿದ್ದೀರಿ, ನಂಬಿಕೊಂಡಿದ್ದೀರಿ, ನಂಬಿಕೊಂಡು ಆಮೇಲೆ ಈ ಜಾಗಕ್ಕೆ ಮತ್ತೆ ಬಂದು ತುಪ್ಪ ದೀಪ ಹಚ್ಚುವವರು ಇದ್ದೀರಿ. ಈಗಾಗಲೇ ಸಂಕಲ್ಪವನ್ನು ಮಾಡಿಕೊಂಡಿದ್ದೀರಿ, ನಿಮ್ಮ ಸಮಸ್ಯೆಗಳು ಪರಿಹಾರ ಆದಾಗ ಈ ಜಾಗಕ್ಕೊಂದು ತುಪ್ಪ ದೀಪವನ್ನು ಹಚ್ಚುತ್ತೇನೆ ಅಂತ. ಸಂಪೂರ್ಣವಾಗಿ ನಿಮ್ಮ ಮನದಿಚ್ಛೆಗಳು ಈಡೇರ್ತಕ್ಕಂಥ ವ್ಯವಸ್ಥೆಗಳಾಗಲಿ. ಮಹಾಗಣಪತಿ ಅನುಗ್ರಹ ಇದೆ, ಆಶೀರ್ವಾದ ಇದೆ. ಸಂಪೂರ್ಣವಾಗಿ ಯಶಸ್ಸಾಗಿ ಎಲ್ಲವೂ ನಿಮ್ಮಂತೆ ಆಗಲಿ.